Two, three, start.
ದೂರಕ್ಕೆ ದೂರಕ್ಕೆ ಹರಡಲಿ ಹಬ್ಬಲಿ ನಮ್ಮಯ ಕೇಕೆಯ ಅಬ್ಬರವು, ಚಿಮ್ಮುತ ಚಿಮುಕಿಸಿ ಬಟ್ಟೆಯ ಬಣ್ಣ ರಂಗಾಗಲಿ ನಮ್ಮಂಗಳವು. ದೂರಕ್ಕೆ ದೂರಕ್ಕೆ ಹರಡಲಿ ಹಬ್ಬಲಿ ನಮ್ಮಯ ಕೇಕೆಯ ಅಬ್ಬರವು, ಚಿಮ್ಮುತ ಚಿಮುಕಿಸಿ ಬಟ್ಟೆಯ ಬಣ್ಣ ರಂಗಾಗಲಿ ನಮ್ಮಂಗಳವು.
ನಿಮಗೆಲ್ಲ ತಿಳಿದೇ ಇರುವಾಗೆ ಇವತ್ತು ಪೋಷಕಾಂಶ, ಆಹಾರ ಪದಾರ್ಥಗಳಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳ ಪರಿಚಯ, ಹಾಗೇನೆ ಸಾಂಕ್ರಾಮಿಕ ಆಹಾರ ಧಾನ್ಯಗಳು, ತರಕಾರಿಗಳು, ಇವನ್ನೆಲ್ಲ ನಾವು ತಿನ್ನೋದ್ರಿಂದ ನಮಗೆ ದೇಹಕ್ಕೆ ಏನೇನು ಬೇಕೋ ಎಲ್ಲ ಸಿಕ್ಬಿಡುತ್ತೆ. ಅದು ಬಿಟ್ಟು ಈ ಬೇಕರಿಲಿ ಸಿಗ್ತಕ್ಕಂಥ ಕುರ್ಕುರೆ, ಲೇಸು ತಿನ್ನೋದ್ರಿಂದ ಏನೂ ಸಿಗಲ್ಲ, ಆರೋಗ್ಯ ಹಾಳಾಗುತ್ತೆ ವಿನಃ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಯಾವುದೇ ಪೋಷಕಾಂಶ ತಿನ್ನಲ್ಲ.
ನಾನು
ನಾನು ಗಟ್ಟಿಯಾಗಿ ಹೇಳ್ರಿ.
ಕೋವಿಡ್ ಕೋವಿಡ್ ನೈನ್ಟೀನ್ನ ರೋಗದಿಂದ ಎಚ್ಚರದಿಂದ ಇರುತ್ತೇನೆ ಮತ್ತು ಸದಾಕಾಲ ನನ್ನ ಮತ್ತು ಸಹೋದ್ಯೋಗಿಗಳಿಗೆ ಎದುರಾಗಬಹುದಾದ ಕೋವಿಡ್ ಹತ್ತೊಂಬತ್ತರ ಅಪಾಯವನ್ನು ಗಮನದಲ್ಲಿಟ್ಟುಕೊಳ್ಳಲು ಬದ್ಧನಾಗಿರುತ್ತೇನೆ. ಈ ಮೂಲಕ ವೈರಾಣು ಪ್ರಸರಣವನ್ನು ತಡೆಯಲು ನಾನು ಎಲ್ಲ ಅಗತ್ಯ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳುವುದಾಗಿ ಪ್ರಮಾಣ ಮಾಡುತ್ತೇನೆ.
ಅದನ್ನ ಅಕ್ಕೆ ಮಸ್ಕನ.
ಕೊರೋನಾ ಕೊರೋನಾ ಇದು ನಮ್ಮ ದೇಶದ್ದಲ್ಲಮ್ಮ, ಇದು ಇದು ಚೀನಾಲಿಂದ ಹುಟ್ಟಿದ್ದು ಫಸ್ಟ್ ಎರಡ್ ಸಾವಿರದ ಎರಡ್ ಸಾವಿರದ ಹತ್ತೊಂಬತ್ತು.
ನಾವೆಲ್ಲ ಏನು ಮುಖ್ಯವಾಗಿ ತಿಳ್ಕೊಬೇಕಂತ ವಿಚಾರ ಅಂತ ಅಂದ್ರೆ, ನಮ್ಮ ಸುತ್ತಮುತ್ತ ನಾವು ವಾಸ ಮಾಡ್ತಕ್ಕಂಥ ಸ್ಥಳದ ಸುತ್ತಮುತ್ತ ನೈರ್ಮಲ್ಯವನ್ನು ಯಾವ ರೀತಿ ನಾವು ಕಾಪಾಡ್ಕೋಬೇಕು, ಸ್ವಚ್ಛತೆಯಿಂದ ಯಾಕೆ ಇರಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ನಮ್ಮ ಪುರಸಭೆಯಲ್ಲಿ ಇರ್ತಕ್ಕಂಥ ಪೌರ ಕಾರ್ಮಿಕರಾದ ಶ್ರೀಯುತ ಶೇಖಣ್ಣ ಅವರು ಮತ್ತೆ ದುರ್ಗಪ್ಪ ಅವರವರು ಮತ್ತೆ ಇವರು ಹೆಸರು ಶಿವರಾಜ್ ಅವರು, ಮೂರು ಜನ ಈಗ ನಮ್ಮ ಮಕ್ಕಳಿಗೆ ಒಂದೆರಡು ಮಾತುಗಳ ಮೂಲಕ ಸ್ವಚ್ಛತೆ ಬಗ್ಗೆ ಹೇಳ್ಬೇಕಂತ ಕೇಳ್ಕೊಂತೀನಿ ಸರ್. ಯಾರಾದ್ರೂ ಒಬ್ರು ಒಂದೆರಡು ಮಾತು ಹೇಳ್ರಿ ಮಕ್ಕಳಿಗೆ.
ಸ್ವಚ್ಛತೆ
ಸ್ವಚ್ಛತೆ ಬಗ್ಗೆ ಕಸ ಎಲ್ಲಂದ್ರಲ್ಲಿ ಒಯ್ಯಂಗಿಲ್ಲ, ಸ್ವಚ್ಛತೆ ಕಾಪಾಡ್ಬೇಕು. ಸರಿಯಾದ ರೀತಿಯಿಂದ ಕಸ ಎಲ್ಲಿ ನಾವು ಡಸ್ಟ್ಬಿನ್ ಇಟ್ಟಿರ್ತೀವಿ, ಡಸ್ಟ್ಬಿನ್ಗೆ ಕಸ ಹಾಕ್ಬೇಕು. ಚರಂಡ್ಯಾಗ ಕಲ್ಲು ಕಟ್ಟಿಗೆ ಅಂಥವು ಇಂಥವು ಚರಂಡಿಗೆ ಒಗದ್ನಂದ್ರೆ ಅಡ್ಡ ನಿಂತು ನೀರು ನಿಂತು ಸೊಳ್ಳೆ ಆಗಿ ಅದು ಎಲ್ಲರಿಗೆ ಡೆಂಗಿ ಸ್ಟಾರ್ಟ್ ಆಕೈತಿ. ಅದನ್ನು ಸರಿಯಾದ ರೀತಿಯಿಂದ ನೀರು ಹೋಗೋ ರೀತಿಯಲ್ಲಿ ಕಾಪಾಡ್ಕೋಬೇಕು. ಆಮೇಲೆ ಕಸನ ಎಲ್ಲಂದ್ರಲ್ಲಿ ಎಸಿಬಾರ್ದು. ಕಸನ ಸೀದಾ ಟ್ಯಾಕ್ಟ್ರಿ ಬರ್ತೈತಿ, ಆಟೋ ಬರ್ತೈತಿ, ಕಸ ಹೋಗಿ ಸೀದಾ ಆಟೋದಾಗೆ ಹಾಕ್ಬೇಕು. ಎಲ್ಲಿ ಬೇಕು ಅಲ್ಲಿ ಹಾಕ್ಬಾರ್ದು ಅಂತಂದು ನೀವು ಮನ್ಯಾಗ ಹೇಳ್ಬೇಕು ಎಲ್ಲರಿಗೆ. ನೀವು ಮಕ್ಕಳು ತಂದೆ ತಾಯಿಯರಿಗೆ ಹೇಳಿದ್ನಂದ್ರೆ ಅವರು ತಿಳ್ಕೊಂತಾರೆ ಅಲ್ಲಿ ಮನ್ಯಾಗ.
ಈ ದಿನ ನಾವು ಶುದ್ಧ ಕುಡಿಯುವ ನೀರಿನ ಮಹತ್ವ ಏನು ಮತ್ತೆ ಸ್ವ.